ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ಜೋರಾಗಿ ಆಗ್ತಾ ಇದೆ. ಸಿಎಂ siddaramaiah ಎರಡೂವರೆ ವರ್ಷದ ಬಳಿಕ ಕೆಳಗೆ ಇಳಿತಾರೆ, dk shivakumar ಸಿಎಂ ಆಗ್ತಾರೆ ಅನ್ನೋ ಚರ್ಚೆ ಇರುವಾಗಲೇ siddaramaiah ಬಣದಲ್ಲಿ ಐದು ವರ್ಷ ಸಿಎಂ ಜಪ ಮುಂದುವರೆದಿದೆ. ಈ ನಡುವೆ siddaramaiah ಸಚಿವ ಸಂಪುಟ ಪುನರ್ರಚನೆಗೆ ಮನಸ್ಸು ಮಾಡಿದ್ದಾರೆ. ಹೀಗಾಗಿ ಕೆಲ ಸಚಿವರು ತ್ಯಾಗದ ಮಾತುಗಳನ್ನ ಆಡ್ತಾ ಇದ್ರೆ ಮಲ್ಲಿಕಾರ್ಜುನ ಖರ್ಗೆ ಫುಲ್ ಸೈಲೆಂಟ್ ಆಗಿದ್ದಾರೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯದ್ದೇ ಸದ್ದು. ಸಂಪುಟ ಪುನಾರಚನೆ ಫಿಕ್ಸ್, ಮಿನಿಸ್ಟರ್ಸ್ ರಿಸೈನ್ ಟಾಕ್. ಸಿದ್ದು ಸಂಪುಟಕ್ಕೆ ಸರ್ಜರಿ, ಮೌನ ವಹಿಸಿದ ಖರ್ಗೆಜಿ. ರಾಜ್ಯ ಸರ್ಕಾರದ ನಾಯಕತ್ವ ಬದಲಾವಣೆ ವಿಚಾರ ಭಾರೀ ಚರ್ಚೆ ಆಗ್ತಾ ಇದೆ. siddaramaiah ಅಧಿಕಾರ ಉಳಿಸಿಕೊಳ್ಳುವ ಪ್ರಯತ್ನ, ಡಿಕೆಶಿ ಅಧಿಕಾರ ಪಡೆಯುವ ಪ್ರಯತ್ನದ ನಡುವೆ ಸಿಎಂ siddaramaiah ಸಂಪುಟ ಪುನರ್ರಚನೆ ಸುಳಿವು ನೀಡಿದ್ದಾರೆ. ಈ ಸುಳಿವು ನೀಡಿದ ಬೆನ್ನಲ್ಲೇ ಸಚಿವರು ತ್ಯಾಗದ ಮಾತುಗಳನ್ನಾಡಲು ಶುರು ಮಾಡಿದ್ದಾರೆ. siddaramaiah ನವೆಂಬರ್ ಇಪ್ಪತ್ತರ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಮಾಡಲು ಮನಸ್ಸು ಮಾಡಿದ್ದಾರೆ. ಹೀಗಾಗಿ ಕೆಲ ಸಚಿವರು ನಮ್ಮನ್ನ ಸಚಿವ ಸ್ಥಾನ ಬಿಟ್ಟುಕೊಡಿ ಅಂದ್ರೆ ಬಿಟ್ಟುಕೊಡಲು ಸಿದ್ಧ, ಪಕ್ಷದ ಕೆಲಸ ಮಾಡಲು ಬದ್ಧ ಅಂತ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಇದಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಸಹ ಸಾಥ್ ಕೊಟ್ಟಿದ್ದಾರೆ. ಕೃಷ್ಣ ಬೈರೇಗೌಡ ಅಂತವರಿಗೆ ನಮ್ಮ ಕೆಲಸದ ಮೇಲೆ ನಂಬಿಕೆ ಇದ್ದು ಮಾತನಾಡಿದ್ರೆ ಕೆಲವರು ರಿಪೋರ್ಟ್ ಕಾರ್ಡ್ ಬ್ಯಾಡ್ ಆಗಿ ಇರೋದ್ರಿಂದ ಕಿಕ್ಔಟ್ ಆಗೋಕ್ಕೂ ಮೊದಲೇ ತ್ಯಾಗದ ಮಾತುಗಳನ್ನಾಡಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ಸಹ ಇದನ್ನ ಸಮರ್ಥನೆ ಮಾಡಿದ್ದಾರೆ. ಇನ್ನು ತಿಮ್ಮಾಪುರ್ ಸಹ ಇದರ ಬಗ್ಗೆ ಚಕಾರ ಎತ್ತಿಲ್ಲ. ಈಶ್ವರ್ ಖಂಡ್ರೆ, ರಹೀಂ ಖಾನ್ ಹಾಗೂ ಡಿ ಸುಧಾಕರ್ ಸೇರಿದಂತೆ ಹಲವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿಲ್ಲ. ಇದೆಲ್ಲವನ್ನ ನೋಡ್ತಿರುವ ಎಐಸಿಸಿ ಅಧ್ಯಕ್ಷರು ಯಾವುದೇ ವಿಚಾರಕ್ಕೂ ತಲೆ ಕೆಡಿಸಿಕೊಂಡಿಲ್ಲ. ಬೆಂಗಳೂರಿನ ಸದಾಶಿವನಗರದಲ್ಲಿ ಠಿಕಾಣಿ ಹಾಕಿದ್ರು ಈ ಬಗ್ಗೆ ಯಾವುದೇ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಿಲ್ಲ. ಎಲ್ಲವನ್ನ ಹೈಕಮಾಂಡ್ ಮುಂದೆ ಮಾತಾಡ್ತೀನಿ ಅಂತ ಸೈಲೆಂಟ್ ಆಗಿದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ಸಿಎಂ ಹಾಗೂ ಡಿಸಿಎಂ ನಡುವೆ ಬಿಗ್ ಫೈಟ್ ನಡುವೆ ಸಚಿವರ ತ್ಯಾಗದ ಮಾತು ಹಾಗೂ ಖರ್ಗೆ ಮೌನಕ್ಕೆ ಜಾರಿರುವುದು ಭಾರೀ ಚರ್ಚೆಗೆ ಕಾರಣವಾಗಿದೆ. Maruti Pavagada, political bureau, Guarantee News.